ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋ ಸ್ವಾಗತ. ಸ್ನೇಹಿತರೆ, ಅವತ್ತು ಹನ್ನೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಅವತ್ತೊಂದು ದುರಂತ ನಡೆಯುತ್ತೆ ಭಾರತದಲ್ಲಿ. ಅದು ಏರ್ ಇಂಡಿಯಾ ನೂರ ಎಪ್ಪತ್ತೊಂದು ಅನ್ನುವಂಥ ಒಂದು ವಿಮಾನ. ಆ ವಿಮಾನ ಅಹಮದಾಬಾದಿಂದ ಇಂಗ್ಲೆಂಡ್ ಕಡೆಗೆ ಪ್ರಯಾಣವನ್ನು ಆಗಷ್ಟೇ ಬಳಸಿರುತ್ತೆ. ಆಗಷ್ಟೇ ವಿಮಾನ ಟೇಕ್ ಆಫ್ ಆಗುತ್ತೆ ಮತ್ತು ಟೇಕ್ ಆಫ್ ಆದಂಥ ಕೆಲವೇ ಸೆಕೆಂಡ್ಗಳಲ್ಲಿ ಆ ವಿಮಾನ ದುರಂತ ಅಂತ್ಯವನ್ನು ಕಾಣುತ್ತೆ. ಅಂದರೆ ಅಲ್ಲಿಯ ಒಂದು ವೈದ್ಯಕೀಯ ಹಾಸ್ಟೆಲ್ನ ಮೇಲೆ ಆ ವಿಮಾನ ಪತನ ಆಗುತ್ತೆ. ಅಂಡ್ ಆ ವಿಮಾನದಲ್ಲಿ ಒಟ್ಟು ಇನ್ನೂರ ನಲವತ್ತೆರಡು ಜನ ಇರ್ತಾರೆ, ಸಿಬ್ಬಂದಿಗಳು ಮತ್ತು ಪ್ರಯಾಣಿಕರು ಸೇರಿದಂತೆ ಇನ್ನೂರ ನಲವತ್ತೊಂದು ಜನ ಅದೇ ಸ್ಥಳದಲ್ಲಿ ಮೃತರಾಗ್ತಾರೆ. ಮತ್ತು ಅತ್ಯಂತ ಆಶ್ಚರ್ಯಕರ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಆ ದುರಂತದಿಂದ ಪಾರಾಗಿ ಅಲ್ಲಿಂದ ನಡ್ಕೊಂಡು ತನ್ನ ರಕ್ತ ಸಿಕ್ತ ದೇಹದೊಂದಿಗೆ ಆತ ಹೊರಗಡೆ ಬರ್ತಾನೆ. ಮತ್ತು ಆತ ಆ ವಿಮಾನದಲ್ಲಿ ಹನ್ನೊಂದು ಎ ಅನ್ನುವಂಥ ಸೀಟಲ್ಲಿ ಕೂತ್ಕೊಂಡಿದ್ದ. ಅಂಡ್ ಅದೇ ಒಂದು ವಿಮಾನದಲ್ಲಿ ಹನ್ನೊಂದು ಜೆ ಸೀಟಲ್ಲಿ ಆತನ ಸಹೋದರ ಅಜಯ್ ಕೂಡ ಕೂತ್ಕೊಂಡಿದ್ದ. ಆ ಸಹೋದರ ಕೂಡ ಆ ದುರಂತದಲ್ಲಿ ಸಾವನ್ನಪ್ತಾನೆ. ಮತ್ತು ಆತ ಹೊರಬಂದಾಗ ತುಂಬಾ ಆಶ್ಚರ್ಯದ ಸಂಗತಿಯಾಗಿತ್ತು. ಅಂತ ದೊಡ್ಡ ದುರಂತ, ಇಡೀ ವಿಮಾನ ಬೆಂಕಿ ಹೊತ್ತು ಉರಿದಿತ್ತು. ಆದ್ರೆ ಆತ ಮಾತ್ರ ಅತ್ಯಂತ ಅಚ್ಚರಿಯ ರೀತಿಯಲ್ಲಿ ಪಾರಾಗಿ ಹೊರಗಡೆ ಬಂದಿದ್ದ. ಅವತ್ತು ಆತನ ವಿಡಿಯೋಗಳು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಆತನ ಹೆಸರು vishwaskumarramesh ಅಂತ. ಪತ್ರಿಕೆಯಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಆತ ಹೊರಗಡೆ ನಡ್ಕೊಂಡು ಬರುವಂತ ಒಂದು ವಿಡಿಯೋ ಅತ್ಯಂತ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಇಡೀ ಆ ನಮ್ಮ ದೇಶ ಆತನನ್ನು ಮೃತ್ಯುಂಜಯ ಅಂತ ಕರೀತು. ಆನಂತರ ಮಾರನೇ ದಿನ ಅಹಮದಾಬಾದ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಡ್ತಾರೆ ಮತ್ತು ಆತನನ್ನ ಮಾತಾಡಿಸ್ತಾರೆ. ಮಾತಾಡಿಸಿದಾಗ ಆತ ಹೇಳಿದ್ದು, ಇದು ಆ ಕೆಲವೇ ಸೆಕೆಂಡ್ಗಳಲ್ಲಿ ಆಗಿದ್ದು ಮತ್ತು ಏನಾಯ್ತು ಅಂತ ತನಗೂ ಕೂಡ ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ. ಅಂಡ್ ಈ ದುರಂತದಲ್ಲಿ ವೈದ್ಯಕೀಯ ಕಾಲೇಜ್ನ ಒಂದಷ್ಟು ಆ ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಕೂಡ ಸಾವನ್ನಪ್ತಾರೆ. ಈ ದುರಂತ ಆಗಿ ಕೆಲವೊಂದಷ್ಟು ದಿನಗಳು ಕಳೆಯತ್ತೆ. ಆನಂತರ ಅವರು ಮತ್ತೆ ವಾಪಸ್ ಇಂಗ್ಲೆಂಡ್ಗೆ ಹೋಗ್ತಾರೆ. ಅಲ್ಲಿ ಅವರ ಯಾತನಾಮಯ ದಿನಗಳು ಸ್ಟಾರ್ಟ್ ಆಗುತ್ತೆ. ಒಂದು ಅವಘಡ ಸಂಭವಿಸಿದಾಗ ಅದರ ನಂತರದಲ್ಲಿ ಕಾಡುವಂತ ಸ್ಟ್ರೆಸ್ ಅಥವಾ ಮಾನಸಿಕ ಕ್ಲೇಶ ಅಂತ ಹೇಳ್ಬೋದು. ಇದು ಪೋಸ್ಟ್ ಟ್ರಾಮ್ಯಾಟಿಕಲ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ಕರೀತಾರೆ. ಸೊ ಇದರಿಂದ ಅವರು ಬಳಲೋಕೆ ಸ್ಟಾರ್ಟ್ ಆಗ್ತಾರೆ. ಒಂದ್ ಕಡೆ ಆ ದುರಂತ, ಇನ್ನೊಂದ್ ಕಡೆ ಆ ದುರಂತದಲ್ಲಿ ಆತನ ಸಹೋದರ ಅಂತ್ಯವನ್ನ ಕಂಡಿತು. ಅಂಡ್ ಅವರ ಎಲ್ಲಾ ಬಿಸ್ನೆಸ್ ಅಲ್ಲೂ ಆ ಸಹೋದರ ಆ, ಅತ್ಯಂತ ರೈಟ್ ಹ್ಯಾಂಡ್ ತರ, ಬಲಗೈ ತರ ನಿಂತ್ಕೊಂಡಿರ್ತಾನೆ. ಮತ್ತು ಆತನ ತಾಯಿ ಕೂಡ ಇದರಿಂದ ತುಂಬಾ ಯಾತನೆಯನ್ನ ಅನುಭವಿಸ್ತಾಳೆ. ಮತ್ತು ಡೈಲಿ ಆತನ ತಾಯಿ ಆ ಮನೆಯ ಬಾಗಿಲಲ್ಲಿ ಬಂದು ಕೂತ್ಕೊಂಡು ಯಾರ ಜೊತೆನೂ ಮಾತಾಡದೆ ದಿನವನ್ನ ಕಳೀತಾ ಇದ್ದಾಳೆ. ಆತನ ಪತ್ನಿ ತನ್ನ ಕೈಲಾದಷ್ಟು ಮನೆಯನ್ನ ನಿಭಾಯಿಸ್ತಾ ಇದ್ದಾಳೆ ಮತ್ತು ಆ ಆತನಿಗೆ ಒಂದು ಮಗು ಕೂಡ ಇದೆ. ಮತ್ತು ಈ ನಿಟ್ಟಿನಲ್ಲಿ ಅಲ್ಲಿಯ ಆ ನಿವೃತ್ತ ವಕೀಲರೊಬ್ರು ಆತನಿಗೆ ಆತನ ಸಹಕಾರಕ್ಕಾಗಿ ನಿಂತಿದ್ದಾರೆ ಮತ್ತು ಎ ಐಗೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಒಂದಷ್ಟು ಸಹಕಾರವನ್ನು ಕೂಡ ಕೋರಿದ್ದಾರೆ. ಸೊ ಇದು ಆ ದುರಂತದ ನಂತರ ವಿಶ್ವಾಸ್ ಕುಮಾರ್ ರಮೇಶ್ ಅವರ ಒಂದು ದಯನೀಯ ಸ್ಥಿತಿ ಅಂತ ಹೇಳ್ಬೋದು. ಸೊ ತುಂಬಾ ಬೇಸರ ಅಂತ ಅನ್ಸುತ್ತೆ. ಅದರಲ್ಲೂ ಒಂದಷ್ಟು ರಿಕವರಿ ಆದ ನಂತರ ಮತ್ತೆ ವಾಪಸ್ಸು ಭಾರತಕ್ಕೆ, ಭಾರತದ ದೀವ್ಗೆ ಬಂದು ತನ್ನ ತವರಲ್ಲಿ ಬಂದು ನೆಲೆಸುವಂತ ಮಾತುಗಳನ್ನು ಕೂಡ ಆಡಿದ್ದಾರೆ. ಸೊ ಇದು ವಿಶ್ವಾಸ್ ಕುಮಾರ್ ರಮೇಶ್ ಅವರ ಜೀವನದಲ್ಲಿ ನಡೆದಂತ ಒಂದು ದೊಡ್ಡ ದುರಂತ ಅಂತ ಹೇಳ್ಬೋದು. ಆ ಇದು ಮಾತ್ರ ಅಲ್ಲ, ಇಂಥದ್ದು ಯಾವ ದುರಂತ ಆದ್ರೂ ಕೂಡ ಇಂಥ ಒಂದು ಮಾನಸಿಕ ಕ್ಷೋಭೆಗಳು ನಮ್ಮನ್ನು ಕಾಡುತ್ತೆ. ಅದು ಅಂತಃಕರಣ ಇದ್ದಂಥ ವ್ಯಕ್ತಿಗಳಿಗೆ ಇದು ಸ್ವಲ್ಪ ಜಾಸ್ತಿ ಆಗಿ ಕಾಡುತ್ತೆ ಅಂತ ಹೇಳ್ಬೋದು. ಸೊ ಈ ನಿಟ್ಟಿನಲ್ಲಿ ನಮ್ಮೆಲ್ಲರ ಆಶಯ ವಿಶ್ವಾಸ್ ಕುಮಾರ್ ರಮೇಶ್ ಅವರು ಮತ್ತೆ ವಾಪಸ್ ಮೊದಲಿನಂತೆ ಆಗ್ಲಿ, ಈ ಒಂದು ದುರಂತವನ್ನ ಮರೆಯುವಂತ ಪ್ರಯತ್ನವನ್ನು ಮಾಡ್ಲಿ, ಮತ್ತೆ ಅವರು ಭಾರತಕ್ಕೆ ಬಂದು ಇಲ್ಲಿ ನೆಲೆಸಿ ಇಲ್ಲಿ ಮತ್ತೆ ತಮ್ಮ ಉದ್ಯೋಗವನ್ನ ರೀ ಎಸ್ಟಾಬ್ಲಿಷ್ ಮಾಡಿ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಮತ್ತು ಸುಖ ಶಾಂತಿ ನೆಮ್ಮದಿ ಅವರ ಕುಟುಂಬದ ಪಾಲಾಗ್ಲಿ ಅಂತ ಆಶಯವನ್ನ ವ್ಯಕ್ತಪಡಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.